kannada ಚಿತ್ರರಂಗ ಕಂಡಂಥ ಇಬ್ಬರು ಅದ್ವಿತೀಯರು ಇಲ್ಲಿದ್ದರು. ಒಬ್ಬರು ನಾಗೇಂದ್ರ ರಾಯರು, ಇನ್ನೊಬ್ಬರು ಸುಬ್ಬಯ್ಯ ನಾಯ್ಡು ಅವರು. ನಾನು ನಾಗೇಂದ್ರ ರಾಯರನ್ನು ಮುಖತಃ ಭೇಟಿ ಆಗಿದ್ದೇನೆ. ಯಾಕಂತಂದ್ರೆ ಅವರು ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಪ್ರಿನ್ಸಿಪಲ್ ಆಗಿದ್ದಾಗ ಯಾವುದೋ ಒಂದು ಕಾರಣಕ್ಕೆ ನಾನು ಅವ್ರನ್ನ ಹೋಗಿ ಮೀಟ್ ಮಾಡಬೇಕಾಗಿ ಬಂತು. ಹಾಗಾಗಿ ನಾಗೇಂದ್ರ ರಾಯರ ಜೊತೆಗೆ ಒಡನಾಟ ಇರಲಿಲ್ಲ, ಆದರೆ ಅವ್ರನ್ನ ನೋಡಿದ್ದೇನೆ ಅನ್ನುವ ಸಂತೋಷ ಇತ್ತು. ಆದರೆ ಸುಬ್ಬಯ್ಯ ನಾಯ್ಡು ಅವ್ರ ಬಗ್ಗೆ ಆ ಮಾತು ಹೇಳೋಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಾನು ಸುಬ್ಬಯ್ಯ ನಾಯ್ಡು ಅವ್ರನ್ನ ನೋಡೇ ಇರಲಿಲ್ಲ. ಹಾಗಂತ ಹೇಳಿ ಸುಬ್ಬಯ್ಯ ನಾಯ್ಡು ಮನೆಯವರು ಎಲ್ಲರೂ ನನಗೆ ಪರಿಚಯ. ಲೋಕೇಶ್ ಅವ್ರ ಪರಿಚಯ ಇತ್ತು, ಗಿರಿಜಾ ಅವ್ರ ಪರಿಚಯ ಇತ್ತು, ಬಂಗಾರಮ್ಮನವ್ರ ಪರಿಚಯ ಇತ್ತು, ಸೃಜನ್ ಮತ್ತು ಇವಂತೂ ಭಾಳನೇ ಚೆನ್ನಾಗಿ ಪರಿಚಯ ಇದೆ. ಹಾಗಾಗಿ ಇವ್ರು ಹೇಗಿರ್ಬೋದು ಅಂತ, ಯಾಕಂದರೆ ನಾನು ಒಂಥರ ಅವ್ರ ಬಗ್ಗೆ ಅನೇಕ ಕಥೆಗಳನ್ನು ಕೇಳಿದ್ದೆ. ಅವರು ರಂಗದ ಮೇಲೆ ಬಂದರೆ ಇಡೀ ಜನಸ್ತೋಮ ಒಂಥರ ಒಂದು ಕಂಪನ ಆಗ್ತಾ ಇತ್ತು ಅಂಥೇಳಿ ಸುಬ್ಬಯ್ಯ ನಾಯ್ಡು ಅವರ. ಹಾಗಾಗಿ ಅದು ಹೇಗೆ ಇದ್ದಿರಬಹುದು ಅಂತ ಯೋಚನೆ ಮಾಡ್ತಾ ಇರ್ತದೆ. ಅಂಥ ಟೈಮಲ್ಲಿ ಇಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೀರಾ. ಸುಬ್ಬಯ್ಯನವರು ನೋಡೋಕ್ಕಾಗದೇ ಇದ್ದರೂ ಅವರ ಮೊಮ್ಮಗನ ಮೂಲಕ ಸುಬ್ಬಯ್ಯನವ್ರನ್ನ ಕಲ್ಸ್ಕೋಬೋದಲ್ಲ, ಅದಕ್ಕಾಗಿ ನಾನು ನಿಮ್ಮನ್ನು ವಂದಿಸ್ತೇನೆ. ಈ ಸಿನಿಮಾದ ಅನೇಕ ಹೆಗ್ಗಳಿಕೆಗಳಿದೆ. ಅದನ್ನು ಚಹಾ ರಘುನಾಥ್ ಅವರು ತಮ್ಮ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಅದರಲ್ಲಿ ಒಂದನ್ನು ನನಗೆ ಬಹಳ ಮುಖ್ಯ ಅನ್ನಿಸ್ತು. ನೀವು ಹೇಳಿದ್ರಲ್ಲ ಎರಡು ಮೂರು ಚೆನ್ನಾಗಿದೆ, ಆದರೆ ಒಂದು ಬಹಳ ಮುಖ್ಯ ಯಾವುದು ಅಂತಂದರೆ ಅವ್ರು ಹೇಳ್ತಾರೆ, ಕನ್ನಡದ ಅಸ್ಮಿತೆಯನ್ನು ಕಂಡುಕೊಳ್ಳೋದಕ್ಕಾಗಿ ಈ ಸಿನಿಮಾ ಮಾಡಿದರು ಅಂತ. Which I found it ತುಂಬ ಭಾಳ ಭಾಳ ಮುಖ್ಯ ಅಂತ. ಹೇಗಾದ್ರೆ ಕನ್ನಡದ ಅಸ್ಮಿತೆ ಅಂದರೆ ಏನು? ಇದು ಆರ್ಕೈವ್ಗೆ ಸಂಬಂಧಪಟ್ಟಿದ್ದೆ. ಯಾಕಂತಂದ್ರೆ ಕನ್ನಡಕ್ಕೆ 1930ಲ್ಲ, ನಾನು ಘಟಶ್ರಾದ್ದ ಮಾಡಿದಾಗ ಕೂಡ ನಾವು ಮಡ್ರಾಸ್ನಲ್ಲಿ ಹೋಗಿ ಮಾಡಬೇಕಾಗಿತ್ತಲ್ಲ, ನಮಗೆ ಇದು ಏನೋ ಸ್ಟುಡಿಯೋ ಕೂಡ ಕೊಡ್ತಿರ್ಲಿಲ್ಲ. ಆಶ್ಚರ್ಯ ಆಗ್ಬೋದು, ಘಟಶ್ರಾದ್ದದ ಮಿಕ್ಸಿಂಗು 18 ದಿವಸ ಮಾಡಿದ್ದೀವಿ. ಪ್ರತಿ ದಿವಸ 12 ಗಂಟೆ ರಾತ್ರಿಗೆ ಟೈಮ್ ಕೊಡೋರು. ಕೊಟ್ಟರೆ ಒಂದು ಅರ್ಧ ರೀಲು ಅಥವಾ ಕಾಲು ರೀಲ್ ಮಾಡ್ತಿದ್ದಂಗೆ ಸಾಕು, ನಾಳೆ ಮಾಡೋಣ ಅಂತ. ಯಾಕಂದರೆ ಅಷ್ಟೊತ್ತಿಗೆ ಸುಸ್ತಾಗಿರೋದು. ಹಾಗಾಗಿ ಕನ್ನಡಕ್ಕೆ ಆ ತರಹದ ಒಂದು ಅವಗಣನೆ ಇತ್ತ ಸಂದರ್ಭದಲ್ಲಿ, ಯಾವಾಗ 60ಸಲ್ಲಿ 30ಸಲ್ಲಿ ಏನಾಗಿದ್ದಿರ್ಬೋದು, ಕನ್ನಡದಲ್ಲೇ ಬೇಗ ಸಿನಿಮಾನೇ ಆಗಿಲ್ಲ. 33ರಲ್ಲಾಗಿತ್ತು, ಆಗಾಗಲೇ ಉಳಿದೆಲ್ಲ ಭಾಷೆಗಳದ್ದು ಸಿನಿಮಾ ಆಗಿಬಿಟ್ಟಿತ್ತು. ಅಂಥ ಸಮಯದಲ್ಲಿ ನಾಗೇಂದ್ರರಿಗೆ ಒಂದು ಭಾಳ ಹುಚ್ಚಿತ್ತು ಅಂತೆ, ಕನ್ನಡದ ಅಸ್ಮಿತೆ, ಕನ್ನಡವನ್ನು ಮೆರೆಸ್ಬೇಕು ನಾನು ಅಂತ. ಅವಾಗ ಸುಬ್ಬಯ್ಯನಾಯ್ಡು ಅವ್ರ ಜೊತೆ ಹಂಚ್ಕೊಂಡ್ರು. ಕೊನೆಗೆ ಅದಕ್ಕೆ ದುಡ್ಡು ಹಾಕಿದ್ರು ಕೂಡ ಕನ್ನಡದವರಲ್ಲ, ಶಮನ್ಲಾಲ್ ದುಂಗಾಜಿಯವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.